Chikkabanavara ಪುರಸಭೆ ವ್ಯಾಪ್ತಿಯಲ್ಲಿ ಈಗ ಡೆಂಗ್ಯೂ ಜ್ವರ ಜಾಸ್ತಿ ಆಗ್ತಿದೆ ಅಂತೇಳಿ ಈಗ ನೀವು ಕೇಳ್ತಾ ಇದ್ದೀರಾ. ಈಗ ಅದರಂತೆ ಈಗ Chikkabanavara ಪುರಸಭೆ ವ್ಯಾಪ್ತಿಯಲ್ಲಿ ಎರಡು ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿದ್ದಾವೆ. ಅವ್ರ ಜೊತೆ ನಾವು ನಮ್ಮ ಆರೋಗ್ಯ ಪರಿಸರ ಅಭಿಯಂತರರು ಮತ್ತು ನಮ್ಮ ಹಿರಿಯ ಆರೋಗ್ಯ ನಿರೀಕ್ಷಕರು ಅವರು ಸದಾ ಟಚ್ನಲ್ಲಿದ್ದಾರೆ ಮತ್ತು ನಾವು ಕೂಡ ಹೋಗಿ ನೋಡಿದ್ದೀನಿ. ಈಗ ಏನು ನಮ್ಮ ಒಂದೆರಡು ಪ್ರಕರಣಗಳು ಕಂಡುಬಂದವು, ಆ ಪ್ರಕರಣ ಕಂಡು ಬಂದ ತಕ್ಷಣ ಆ ಮನೆ ಹತ್ರ ಹೋಗಿ ಸಂಪೂರ್ಣವಾಗಿ ಸ್ವಚ್ಛತೆ ಎಲ್ಲ ಮಾಡಿ ಮತ್ತು ಮಲೇರಿಯಾ ರೋಗಾಣು ಅದನ್ನು ನಾಶಪಡಿಸ್ತಕ್ಕಂಥ ಔಷಧಿಯನ್ನು ಸಿಂಪಡಿಸಿ ಮತ್ತು ನೀರು ಎಲ್ಲಾರ ನಿಂತಿದೆ ಅಂತ ನೋಡಿ ಅವನ್ನೆಲ್ಲವನ್ನು ಕೂಡ ಕ್ಲೀನ್ ಮಾಡಿದ್ದೀವಿ. ಮತ್ತು ಈಗ ಆರೋಗ್ಯ ಕಾರ್ಯಕರ್ತರಿದ್ದಾರೆ, ಅವ್ರ ಜೊತೆಗೂ ಕೂಡ ನಾವು ಸಂಪರ್ಕದಲ್ಲಿದ್ದೀವಿ. ಏನಾದ್ರು ಕೂಡ ಆ ಥರ ಸ್ವಚ್ಛತೆ ಎಲ್ಲಿದೆ ಅಂತ ಏನಾದ್ರು ಅವರು ನಮ್ಗೆ ತಿಳಿಸಿದರೆ ನಾವು ಖಂಡಿತ ಹೋಗಿದ ತಕ್ಷಣ ನಾವು ಮಾಡ್ತಾಯಿದ್ದೀವಿ. ಮತ್ತು ಈಗ ಫಾಗಿಂಗ್ ಕೂಡ ಮಾಡ್ತಾಯಿದ್ದೀವಿ ಎಲ್ಲ ಕಡೆ ಎಲ್ಲೆಲ್ಲಿ ಇದೆ. ಈಗ ಮಳೆ ಪ್ರಮಾಣ ಜಾಸ್ತಿ ಆಗಿರೋದ್ರಿಂದ ಈಗ ಮಳೆ ಇಲ್ಲಿದ್ದಂಥ ಸಂದರ್ಭದಲ್ಲಿ ಹೋಗಿ ನಾವು ನಮ್ಮ ಪುರಸಭಾ ವ್ಯಾಪ್ತಿಯ ಎಲ್ಲ ಪ್ರದೇಶಗಳಲ್ಲೂ ಫಾಗಿಂಗ್ ಮಾಡ್ತಾಯಿದ್ದೀವಿ. ಮತ್ತು ಸೊಳ್ಳೆಯನ್ನು ನಿರ್ಮೂಲನೆ ಮಾಡ್ತಕ್ಕಂಥ ಒಂದು ಔಷಧಿಯನ್ನು ತಂದು ಅದನ್ನು ಕೂಡ ಸಿಂಪಡಿಸ್ತಾ ಇದ್ದೀವಿ. ಅದರಿಂದ ಈಗ ಈಗ ಇತ್ತೀಚೆಗೆ ನಾವು ನೋಡಿದ ಮಟ್ಟಿಗೆ ಒಂದು ಹದಿನೈದು ದಿನದಿಂದ ಯಾವುದೇ ಪ್ರಕರಣ ಪತ್ತೆಯಾಗಿರೋದು ನಮಗೆ ಕಂಡು ಬಂದಿಲ್ಲ. ಮತ್ತು ಈಗ ಕೆರೆ ಮೊದಲು ಇತ್ತು, ತುಂಬ ಕಲುಷಿತ ನೀರಿತ್ತು, ಅಲ್ಲಿ ಜಾಸ್ತಿ ಸೊಳ್ಳೆಗಳಿದ್ದು. ಈಗ ಅಲ್ಲೂ ಕೂಡ ನಾವೆಲ್ಲ ಸ್ವಚ್ಛತೆ ಕಾರ್ಯ ನಡೀತಾ ಇರೋದ್ರಿಂದ, ಅಲ್ಲಿ ಕೆರೆ ಅಭಿವೃದ್ಧಿ ಕಾಮಗಾರಿ ನಡೀತಿರೋದ್ರಿಂದ ಈಗ ಸೊಳ್ಳೆಗಳು ಸಂಪೂರ್ಣ ನಮ್ಮ ಪುರಸಭೆ ವ್ಯಾಪ್ತಿಯಲ್ಲಿ ನಿಯಂತ್ರಣಕ್ಕೆ ಬಂದಿದೆ. ಮತ್ತು ಯಾವುದೇ ವಾಂತಿ ಭೇದಿ ಇಂಥ ಪ್ರಕರಣಗಳು ಇತ್ತೀಚೆಗೆ ಕಂಡು ಬಂದಿಲ್ಲ. ಎಲ್ಲ ರೀತಿ ಮುಂಜಾಗ್ರತೆ ವಹಿಸ್ತಾ ಇದ್ದೀವಿ. ಯಾವುದೇ ರೀತಿಯಾದಂಥದ್ದು ಪ್ರಕರಣ ಕಂಡು ಬಂದರೆ ತಕ್ಷಣ ಅಲ್ಲಿ ಹೋಗಿ ಏನು ಏನು ಔಷಧಿಯನ್ನು ಸಿಂಪಡಿಸ್ಬೇಕು, ಸ್ವಚ್ಛತೆ ಮಾಡಬೇಕು, ಪೆನಾಯಿಲ್ ಹಾಕಬೇಕು, ಇಲ್ಲ ಇದನ್ನು ಡಿ ಟಿ ಟಿ ಪೌಡರ್ ಹಾಕಬೇಕು ಏನು ಅನ್ನೋದನ್ನು ನಾವು ಖಂಡಿತ. ಮತ್ತು ಎಲ್ಲ ನೀರು ನಿಂತು ಕೊಳೆತು ಸೊಳ್ಳೆ ಉತ್ಪತ್ತಿ ಆಗುವಂಥ ಪ್ರದೇಶ ಕಂಡು ಬಂದರೆ ತಕ್ಷಣ ಅದನ್ನು ತೆರವುಗೊಳಿಸೋ ಕೆಲಸ ಕೂಡ ನಾವು ಮಾಡೋದಕ್ಕೆ ಪುರಸಭೆ ವತಿಯಿಂದ ನಾವು ಕ್ರಮ ವಹಿಸ್ತಾ ಇದ್ದೀವಿ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.